ಬೆಂಗಳೂರು ಆಭರಣ ಪ್ರಿಯರಿಗೆ ಮಿಂಚಿನ ಸುದ್ದಿ. ಜಗತ್ತಿನ ಪ್ರಸಿದ್ಧ ಆಭರಣ ಬ್ರ್ಯಾಂಡ್ ಜೋಯಾಲುಕ್ಕಾಸ್ ಇದೀಗ ತನ್ನ ವಿಶೇಷ Brilliance ಡೈಮಂಡ್ ಜ್ಯುವೆಲರಿ ಶೋ ಮೂಲಕ ನಗರವನ್ನು ಕಂಗೊಳಿಸಲು ಸಜ್ಜಾಗಿದೆ. ಫೆಬ್ರವರಿ 14ರಿಂದ ಮಾರ್ಚ್ 1, 2026ರವರೆಗೆ ಬೆಂಗಳೂರಿನ ಕಮ್ಮನಹಳ್ಳಿ ಶೋರೂಮ್ನಲ್ಲಿ ನಡೆಯುವ ಈ ಅದ್ಭುತ ಪ್ರದರ್ಶನದಲ್ಲಿ ವಜ್ರಾಭರಣಗಳ ಅಪರೂಪದ ಸಂಗ್ರಹವನ್ನು ಪ್ರದರ್ಶಿಸಲಾಗುತ್ತಿದೆ. ದೈನಂದಿನ ಧಾರಣೆಯಿಂದ ಹಿಡಿದು ವಧುವಿನ ವೈಭವಶಾಲಿ ಸಂಗ್ರಹವರೆಗೂ ಪರಂಪರೆಯ ಕರಕುಶಲತೆ ಮತ್ತು ಆಧುನಿಕ ವಿನ್ಯಾಸಗಳ ಸಂಯೋಜನೆಯನ್ನು ಇಲ್ಲಿ ಕಾಣಬಹುದು. ಈ ವಿಶೇಷ ಸಂದರ್ಭದ ಬಗ್ಗೆ ಮಾತನಾಡಿದ ಸಂಸ್ಥಾಪಕ ಮತ್ತು ಸಿಎಂಡಿ ಡಾಕ್ಟರ್ ಜೋಯ್ ಆಲುಕ್ಕಾಸ್, "ಬೆಂಗಳೂರು ನಮ್ಮ ಹೃದಯಕ್ಕೆ ಹತ್ತಿರದ ನಗರ. ಗ್ರಾಹಕರಿಗೆ ಅತ್ಯಂತ ವಿಶಿಷ್ಟ ವಜ್ರಾಭರಣ ಅನುಭವವನ್ನು ನೀಡುವುದು ನಮ್ಮ ಹೆಮ್ಮೆ" ಎಂದರು. ಇನ್ನು ಪ್ರದರ್ಶನದ ಅವಧಿಯಲ್ಲಿ ₹1 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಮೌಲ್ಯದ ವಜ್ರಾಭರಣ ಖರೀದಿಸಿದವರಿಗೆ ಉಚಿತ ಚಿನ್ನದ ನಾಣ್ಯವೂ ದೊರೆಯಲಿದೆ. ಆದ್ದರಿಂದ ಐಷಾರಾಮಿ ಮತ್ತು ಕಾಲಾತೀತ ಸೌಂದರ್ಯದ ವಜ್ರಗಳ ಲೋಕವನ್ನು ಅನುಭವಿಸಲು ಇಂದೇ ಭೇಟಿ ನೀಡಿ ಜೋಯಾಲುಕ್ಕಾಸ್ ಕಮ್ಮನಹಳ್ಳಿ ಶೋರೂಮ್ಗೆ. Brilliance ಡೈಮಂಡ್ ಜ್ಯುವೆಲರಿ ಶೋ, ನಿಮ್ಮ ಹೊಳಪಿಗೆ ಹೊಸ ಅರ್ಥ.
ಹೆಸರು ತ್ರಿವೇಣಿ ರಾಜ್. ಜೋಯಾಲುಕ್ಕಾಸ್ ಬಗ್ಗೆ ಹೆಚ್ಚಿಂದ ಏನು ಹೇಳೋಕ್ಕಾಗಲ್ಲ. As usual, they are very beautiful collections ಕೂಡ ತುಂಬ ಯೂನಿಕ್ ಆಗಿದೆ. They have brought the collections, the best collection from all over the world. I hope everyone will like it. I want everyone to just come and visit the store. I am sure you'll just pick one among them. Thank you.
Hi, good evening, everyone. It's a pleasure to be here. It's an honor to be at this Joyalukkas Brilliance Diamond Show. I have been associated with Joyalukkas for many, many, many years, and Joyalukkas is covered in 190 stores globally. And in fact, my wedding collection was also from Joyalukkas. So wishing Joyalukkas a huge success ahead and wishing them all the best to open many stores across India and globally. Thank you very much. ಎಲ್ಲರಿಗೂ ನಮಸ್ಕಾರ. ತುಂಬಾ ಸಂತೋಷ ಆಗ್ತಾ ಇದೆ ಇವತ್ತು ಇಲ್ಲಿ ಜಾಯ್ ಆಲುಕ್ಕಾಸ್ ಸ್ಟೋರ್ಸ್ ಅಲ್ಲಿ ಬ್ರಿಲಿಯನ್ಸ್ ಡೈಮಂಡ್ ಶೋ ಲಾಂಚ್ ಮಾಡೋದಕ್ಕೆ. ನಾನು ಜಾಯ್ ಆಲುಕ್ಕಾಸ್ ಸ್ಟೋರ್ಸ್ ಜೊತೆ ತುಂಬಾ ವರ್ಷದಿಂದ ಅಸೋಸಿಯೇಟ್ ಆಗಿದ್ದೀನಿ. ಇನ್ಫ್ಯಾಕ್ಟ್ ನನ್ನ ಮದುವೆ ಕಲೆಕ್ಷನ್ ಕೂಡ ಜಾಯ್ ಆಲುಕ್ಕಾಸ್ ಇಂದಾನೇ ಇತ್ತು. ಸೊ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಜಾಯ್ ಆಲುಕ್ಕಾಸ್ ಬ್ರಿಲಿಯನ್ಸ್ ಡೈಮಂಡ್ ಶೋ ಲಾಂಚ್ ಮಾಡುವುದಕ್ಕಾಗಿ ನಾವೆಲ್ಲರೂ ಇಲ್ಲಿ ಇವತ್ತಿದ್ದೀವಿ ಅಂತ. ಸೊ ತುಂಬಾ ತುಂಬಾ thank you, thank you very much ಇಲ್ಲಿ ಬಂದಿರೋದಕ್ಕೆ. ನನ್ನ ತರವಾಗಿ ಮತ್ತು ಎಲ್ಲರ ಸಲುವಾಗಿ ಜಾಯ್ ಆಲುಕ್ಕಾಸ್ ಮ್ಯಾನೇಜ್ಮೆಂಟ್ಗೆ a very huge success and good luck to all of them. Thank you.